ಅಮ್ಮ ಮಲಗೈತೇನೋ ನೋಡೋಣ. ಅಮ್ಮ, ಅಮ್ಮ, ನಂಗೆ ನಿನ್ನ ಮುಟ್ಟಕ್ಕೂ ಭಯ ಆಗ್ತಿದೆಮ್ಮ. ನಾನು ನಾನು ನಿಮಗೆಲ್ಲ ಮೋಸ ಮಾಡ್ತಿದ್ದೀನಿ ಅಂತ ನನಗೆ ಗೊತ್ತು, ಆದರೆ ನನಗೆ ಬೇರೆ ದಾರಿ ಇಲ್ಲಮ್ಮ. ನಿಮ್ಮನ್ನೆಲ್ಲ ಬಿಟ್ಟು ಹೋಗ್ತಿದ್ದೀನಿ ನಾನು. ನನ್ನ ಕ್ಷಮಿಸ್ಬಿಡಮ್ಮ.
ನೋಡು, ಎಷ್ಟೊತ್ತಿಂದ ಕಾಯ್ತಿದ್ದೀನಿ, ಬೇಗ ಬರ್ತಾಳೇನು?
ಸಂತು.
ಏ, ಯಾಕೆ ಅಳ್ತಿದ್ಯಾ? ಅಳ್ಬೇಡ, ಸುಮ್ಮನಿರು. ನೀನು ಅಳೋ ಸೌಂಡ್ ಕೇಳಿಸ್ಕೊಂಡು ಯಾರಾದರೂ ಈಚೆ ಬರ್ತಾರಷ್ಟೇ. ನಾವು ಬೇಗ ಹೋಗ್ಬೇಕಲ್ವಾ? ಎಲ್ಲಿ ಬ್ಯಾಗೆ ತಂದಿಲ್ಲ ನೀನು?
ಬ್ಯಾಗ ಅದು ಅಮ್ಮ ಮಲಗಿದ್ರಾ, ಗೊತ್ತಾಗ್ದಂಗೆ ಎದ್ದು ಬರ್ಬೇಕಲ್ಲ ಅಂತ ಬ್ಯಾಗ್ ತಗೊಂಡಿಲ್ಲ, ಹಂಗೆ ಬಂದ್ಬಿಟ್ಟೆ ನಾನು. ಬಿಡು, ಹೆಂಗಿದ್ರು ನೀನು ಬಟ್ಟೆ ಕೊಡಿಸ್ತೀಯಲ್ಲ ನನಗೆ, ಅದನ್ನೇ ಹಾಕ್ಕೊಂತೀನಿ, ಪರವಾಗಿಲ್ಲ.
ಹ್ಞೂ, ನಾನು ಕೊಡಿಸ್ತೀನಂತೆ. ನನಗೇನೊಬ್ರು ಕೊಡಿಸ್ಬೇಕು. ಹಾಂ ಸರಿ, ಏನೋ ಒಂದು ಹೇಳಿ ನಿಭಾಯಿಸನ್ ಬಿಡು ಈಗ. ಅದು ಅದು ಹಂಗಲ್ಲ ಕ ಕಾವ್ಯ, ಏನು ಗೊತ್ತಾ, ನಾನು ಕೊಡಿಸ್ತೀನಿ, ಕೊಡ್ಸಲ್ಲ ಅಂತಲ್ಲ. ಈಗ ಬೆಳಗ್ಗೆ ಅಷ್ಟೊತ್ತಿಗೆ ನೀನು ರೆಡಿ ಆಗ್ಬೇಕಲ್ಲ, ಹ್ಞೂ ಬಟ್ಟೆ ಬೇಕೇ ಬೇಕಲ್ವ? ಅಷ್ಟೊತ್ತಿಗೆ ಯಾವ ಅಂಗಡಿ ತೆಗ್ದಿರುತ್ತೆ? ಅದಕ್ಕೆ ಬಟ್ಟೆ ತಗೊಂಡು ಖರ್ಚಿಗೆ ಒಂದ್ಸೂ ಒಂಚೂರು ದುಡ್ಡು ಏನಾದರೂ, ಇಲ್ಲಾಂದ್ರೆ ಏನಾದರೂ ಒಡವೆ ಗಿಡವೆ ಹಾಕ್ಕೊಂಡು ಬಾ, ಹೋಗೋಣ ಆರಾಮಾಗಿ. ನಾನಿಲ್ಲೇ ಕಾಯ್ತೀನಿ, ಪರವಾಗಿಲ್ಲ. ನೀನು ಒಳಗಡೆ ಹೋಗಿ ತೊಗೊಂಬರೋ ಗಂಟೆ ಇಲ್ಲೇ ಇರ್ತೀನಿ.
ಏನು ಒಡವೆನಾ? ಅದೆಲ್ಲ ಬೀರುವದಲ್ಲಿದೆ. ನಾನು ನನ್ನ ಹತ್ರ ಕೀ ಇಲ್ಲ, ಅಮ್ಮ ಎಲ್ಲಿಟ್ಟಿದಾರೋ ಗೊತ್ತಿಲ್ಲ. ನನ್ನ ಹತ್ರ ದುಡ್ಡೂ ಇಲ್ಲ. ನೀನೇನು ತಂದಿಲ್ವಾ ಸಂತು? ಅದರಲ್ಲೇ ಸಾಕು ನಡಿ. ನನಗೇನು ಬೇಡ. ಈಗ ಮತ್ತೆ ನಾನು ಒಳಗಡೆ ನಂಗೆ ಭಯ ಆಗ್ತಿದೆ. ಅಮ್ಮ ಏನಾದರೂ ಇದ್ರೆ ನಾನು ಅಷ್ಟೇ ಅಲ್ಲೇ ತಗ್ಲಾಕೊಂತೀನಿ. ಪ್ಲೀಸ್ ಬೇಡ ನಡಿ.
ಅಲ್ಲಿ ನಾನು ಹೇಳೋದು ಕೇಳು ಕಾವ್ಯ, ನೀನು ಸುಮ್ಮನೆ ನನ್ನ ಕೋಪ ಬರ್ಸ್ಬೇಡ. ಹ್ಞೂ ಹೋಗಿ ಏನಾದರೂ ಚೆನ್ನಾಗಿರೋ ಬಟ್ಟೆ ಒಂದು ನಾಲ್ಕೈದು ಜೊತೆ ತಗೊಂಡು ಸ್ವಲ್ಪ ಖರ್ಚಿಗೆ ದುಡ್ಡು ತೊಗೊಂಡು ಒಡವೆ ಎಲ್ಲ ಚೆನ್ನಾಗಿ ಹಾಕ್ಕೊಂಡು ಹೋಗು. ಹ್ಞೂ ನಿಂಗೇನು ಗೊತ್ತು, ಈಗ ಬೆಳಗ್ಗೆ ನಾವು ಮದುವೆ ಆಗಿ ಮನೆ ಮುಂದೆ ಹೋಗ್ತೀರ ಅನ್ಕೋ, ಅಕ್ಕಪಕ್ಕದಲ್ಲೆಲ್ಲ ನೋಡ್ತಾರೆ. ಹ್ಞೂ ಅರ್ಥ ಮಾಡ್ಕೋ ನಾನು ಯಾಕೆ ಹೇಳ್ತೀನಿ ಅಂತ. ಹೋಗು ಹೋಗು, ಬೇಗ ಹೋಗು ನೀನು, ನಾನು ಇಲ್ಲೇ ಕಾಯ್ತಾ ಇರ್ತೀನಿ. ಹ್ಞೂ ಬೇಗ ಬಂದ್ಬಿಡು, ಹೋಗೋಣ.
ಅದು
ಹೋಗು ಕಾವ್ಯ, ಹಠ ಮಾಡ್ಬೇಡ. ಇಷ್ಟೊತ್ತಲ್ಲಿ ಯಾರಾದ್ರೂ ನೋಡಿದ್ರೆ ಕಷ್ಟ ಆಗುತ್ತೆ. ಬೇಗ ಹೋಗಿ ತೊಗೊಂಡು ಹೋಗಿ, ಹೋಗ್ಬಿಡೋಣ. ಅಪ್ಪ ಹೆಂಗೋ ಒಪ್ಕೊಂಡ್ಲು. ಇವಳು ಒಂದು ಸ್ವಲ್ಪ ದುಡ್ಡು ಒಡವೆ ಎಲ್ಲ ತೊಗೊಬಂದ್ರೆ ನಂಗೆ ಸ್ವಲ್ಪ ದಿನ ಆರಾಮಾಗಿ ನೆಮ್ಮದಿಯಾಗಿರ್ಬೋದು. ಆರಾಮಾಗಿ ತಿನ್ಕೊಂಡು ಕುಡ್ಕೊಂಡು ಜಾಲಿಯಾಗಿ ಸುತ್ತಾಡ್ಕೊಂಡಿರ್ಬೋದು. ಹ್ಞೂ ಬರೋಳು ಬಂದ್ಲು, ಎತ್ಕೊಂಡು ಬರೋದೇ ಹಂಗೆ ಬಂದವಳು ನೋಡು. ಅದಕ್ಕೆ ಏನೋ ಒಂದು ಮಾತಾಡಿ ಒಳಗೆ ಕಳಿಸ್ತೀನಿ, ತಗೋ ಬರ್ಲಿರು, ತಗೊಂಬಂದ್ಮೇಲೆ ಹೋಗೋಣ. ಹ್ಞೂ ಇಲ್ಲಾಂದ್ರೆ ಇವಳು ಕರ್ಕೊಂಡೋಗಿ ಇವಳು ನಾನೇನು ಮಾಡಲಿ ಹೇಳು.
ಹಾಂ, ಬೆಳಗ್ಗೆ ಹೋದ ಹುಡುಗ ಹಾಂ ಊಟ ಮಾಡಿದ್ನೋ ಇಲ್ಲ, ಇನ್ನೂ ಮನೆ ಕಡೆನೇ ಬಂದಿಲ್ಲ. ಏನು ಮಾಡೋದು ಏನೋ, ಕರೆಕ್ಟಾಗಿ ಊಟ ತಿನ್ನಲ್ಲ ಏನಿಲ್ಲ ಹುಡುಗ.
ಅಮ್ಮ ಅಮ್ಮ.
ಯಾಕಪ್ಪ ದೊರೆ, ಯಾಕೋ ಬರೋಗ್ಲಿಕ್ಕೆ ಅಲ್ಲಿಂದ ಕುಕ್ಕೊಂಡು ಬರ್ತಿದ್ಯಾ? ಬಾ.
ಅಮ್ಮ, ನಾನೇನೋ ಒಂದು ಹೇಳ್ತೀನಿ ಕೇಳ್ತೀಯಮ್ಮ?
ಏನು ಹೇಳಪ್ಪ, ಯಾಕಪ್ಪ? ಹೊಟ್ಟೆ ಏನಾದ್ರು ಹಸಿತೈತಾ? ಏನಾರು ಮಾಡ್ಕೊಡ್ಲಾ? ಯಾಕಪ್ಪ?
ಅಮ್ಮ, ನಂಗೆ ಅದೆಲ್ಲ ಬಿಡಮ್ಮ, ಅದೆಲ್ಲ ನನಗೇನು ಬೇಡ.
ನಿಂಗೆ ಹೆಂಗೆ ಹೇಳೋದು ನಂಗೆ ಗೊತ್ತಿಲ್ಲ. ನಾನು ಇವತ್ತು ಲಕ್ಷ್ಮಿ ನೋಡಿದೆ ಅಮ್ಮ, ಲಕ್ಷ್ಮಿ ಜೊತೆ ಮಾತಾಡಿದೆ.
ಹೌದಾ? ಲಕ್ಷ್ಮಿ ಸಿಕ್ಕಿದ್ಲ? ಮಾತಾಡಲ್ಲ ನಿನ್ನ ಹತ್ರ?
ಹ್ಞೂ ಹ್ಞೂನಮ್ಮ, ಮಾತಾಡಿದ್ಲು. ಅವಳು ನನ್ನ ನೋಡಿದ ತಕ್ಷಣನೇ ಹತ್ಕೊಂಡ್ಬಿಟ್ಲಮ್ಮ, ನಮ್ಗೆ ಬೇಜಾರಾಯ್ತು ಅಮ್ಮ. ಇವಾಗ ಹೆಂಗಿದ್ರು ದುಡ್ಡೆಲ್ಲ ಕೂಡಿಟ್ಟಿದ್ದೀರಲ್ಲ, ಹಂಗೂ ಮಾವ ಏನಾದರೂ ಮಾತಾಡಿದ್ರೆ ದುಡ್ಡು ಕೊಟ್ಬಿಡೋಣ ಬಾ ಅಮ್ಮ, ಹೋಗಿ ಮಾತಾಡೋಣ ಮಾವನ ಮನೇಲಿ. ನಾನು ಲಕ್ಷ್ಮಿಗೆ ಮಾತು ಕೂಡ ಕೊಟ್ಟು ಬಂದಿದ್ದೀನಿ, ನಾನು ಬಂದು ಮಾತಾಡ್ತೀನಿ, ನೀನೇನು ಭಯ ಬೀಳ್ಬೇಡ ಅಂತ. ಹೋಗೋಣಮ್ಮ ಪ್ಲೀಸ್ ಅಮ್ಮ.
ಸರಿ ಹೋಗೋಣ ಹೋಗೋಣ ಬಿಡು. ಏನು ಬೇರೆಯವ್ರ ಮನೆಗೆ ಹೋಗ್ತೀರಿ? ನನ್ನ ತಮ್ಮನ ಮನೆ. ಹ್ಞೂ ಸ್ವಂತ ನಿನಗೆ ಮಾವನ ಮಗಳು. ಹ್ಞೂ ನಾವ್ಯಾಕೆ ಭಯ ಬಿಡಬೇಕು? ಅದೇನು ಏನೋ ಆಗ್ಬಾರ್ದು ಆಗೋಯ್ತು, ನಮಗೂ ಟೈಮ್ ಸರಿ ಇಲ್ಲ, ಏನೋ ಆಗೋಯ್ತು ಬಿಡು. ಹೋಗಿ ಮಾತಾಡೋಣ ಬಿಡು. ಹ್ಞೂ ಮಾತಾಡ್ಬಿಟ್ಟು ಹಂಗೋ ಏನಾದರೂ ಕ್ಯಾಶ್ ವಿಷಯ ಇತ್ತಿದ್ರೆ ನಮ್ಮ ಹತ್ರ ದುಡ್ಡು ಕೊಟ್ಬಿಡೋಣ, ನಾವೇನು ಮಾಡೋಕ್ಕಾಗಲ್ಲ ಇನ್ನು. ಅದು ಕಳೆದೋಯ್ತು, ಆದರೆ ನಮ್ಮಲ್ಲಿ ತಪ್ಪು ತಿಳ್ಕೊಂಡವನೇ ನನ್ನ ತಮ್ಮ, ಏನು ಮಾಡೋದು? ಹ್ಞೂ ಇನ್ನು ನಮ್ಮ ಜಗಳದಲ್ಲಿ ಯಾವಾಗಲೂ ನಿಮ್ಮನ್ನು ದೂರ ಇಡೋಕೆ ನನಗೂ ಇಷ್ಟ ಇಲ್ಲ. ನಡಿಯಪ್ಪ, ಹೋಗಿ ಮಾತಾಡ್ಕೊಂಡ್ ಬಂದ್ಬಿಡೋಣ. ಭಾನುವಾರ ಹೋಗೋಣ?
ಭಾನುವಾರನಾ ಅಮ್ಮ? ನಾಳೆನೇ ಹೋಗೋಣಮ್ಮ ಪ್ಲೀಸ್ ಅಮ್ಮ.
<laughs> ನಾಳೆನೂ ಹೋಗ್ಬಿಡೋಣ ಅಂದರೆ ಎಲ್ಲ ರೆಡಿ ಮಾಡೋಕ್ಕಾಗುತ್ತಾ? ಹಾಂ, ನಾನು ಇವತ್ತೆಲ್ಲ ಇವತ್ತು ನಾಳೆ ಬಿಡು, ಇನ್ನೇನು ನಾ ಇನ್ನು ಎರಡು ದಿನ ತಾನೇ, ಶುಕ್ರವಾರ ಶನಿವಾರ ಅಷ್ಟೇ ಬಿಡು. ಭಾನುವಾರ ದಿನ ಹೋಗೋಣ, ಎಲ್ಲ ರೆಡಿ ಮಾಡ್ಕೊತೀನಿ. ನನಗೂ ಇಲ್ಲ ಅಕ್ಕಪಕ್ಕದಲ್ಲಿ ಯಾರನ್ನಾರು ಕರ್ಕೊಳೋಣ, ನಾವು ಇಬ್ಬರೇ ಹೋದ್ರು ನಿಮ್ಮ ಮಾವನ ಹ್ಞೂ ಅಷ್ಟೇ. ಅದಕ್ಕೆ ಅಕ್ಕಪಕ್ಕದಲ್ಲಿ ಯಾರನ್ನಾರು ಕರ್ಕೊತೀನಿ, ಮತ್ತೆ ಎಲ್ಲ ರೆಡಿ ಮಾಡ್ಕೊಳೋಣ. ಆ ನೋವು ಎಲ್ಲ ತರಬೇಕಲ್ಲ, ಅದೆಲ್ಲ ನೋಡಿ ತೊಗೊಂಡು ಹೋಗೋಣ. ನೀನು ನಾಳೆನೇ ಅಂತ ಅರ್ಜೆಂಟ್ ಮಾಡಿದ್ರೆ ಹೆಂಗೆ?
ಹ್ಞೂ ಸರಿನಮ್ಮ, ಇನ್ನೇನು ಮಾಡೋದು, ನೀನು ಹಿಂಗೆ ಹೇಳ್ತೀಯ ಅಮ್ಮ. ನಂಗೆ ಹೊಟ್ಟೆ ಹಸಿದೆ, ಊಟ ಕೊಡ್ಬಾ ಅಮ್ಮ. ಲಕ್ಷ್ಮಿ ನೋಡಿದ್ನಲ್ಲ, ಸ್ವಲ್ಪ ಸಮಾಧಾನ ಆಯಿತು. ಹೊಟ್ಟೆ ಹಸಿತಿದಮ್ಮ.
ಸರಿಪ್ಪ ಸರಿಪ್ಪ, ಬಾ ಹಾಕ್ಕೊಡ್ತೀನಿ.
ಎಲ್ಲ ನನ್ನ ಕರ್ಮ, ಇಲ್ಲೇ ಕೂತವಳು ಎದುರುಗಡೆ.
ರೀ ಇವಾಗ ಬಂದ್ರ ಕಾಫಿ ಮಾಡ್ಕೊಡ್ಲಾ?
ಬೇಡ, ಏನೋ ಅದೇನೋ ಹೇಳ್ತಿದ್ದೆ, ಹ್ಮ್ ಮಾತಾಡಲ್ಲ ಅಂತ ಈಗೇನು ಮಾತಾಡ್ಸ್ಕೊಂಡ್ ಬರ್ತಾ ಇದೀಯಾ?
<laughs> ಮತ್ತೆ ಇನ್ಯಾರ ಹತ್ರ ಮಾತಾಡ್ಲಿ ರೀ? ಮಾತಾಡಲ್ಲ ಅಂದ್ರೆ ನಾ ಮಾತಾಡೋದು ಬಿಟ್ಬಿಡ್ತೀನಾ?
ಹ್ಮ್ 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 ನೀನ್ ಮಾತಾಡೋದು ನೋಡಿದ್ರೆ ಏನೋ ಸರಿ ಇಲ್ವೇ?
ಹೌದಾ ರೀ? <laughs> ಇನ್ಮೇಲೆಲ್ಲ ಹಿಂಗೆ ರೀ. ಹ್ಮ್ ಏನಿಲ್ಲ, ಭಾನುವಾರ ಹಳೆ ಅಂದ್ರೆ ಮನೆಗೆ ಬರ್ತಾ ಇದ್ದಾರೆ ಮಾತಾಡ್ಲಿಕ್ಕೆ. ಭಾನುವಾರ ಎಲ್ಲೂ ಹೋಗ್ಬಿಡಿ, ಮನೇಲಿ ಆಯ್ತಾ?
ಏನೇ ಹೇಳ್ತಿದ್ಯಾ ಏನೇ ಹೇಳ್ತಿದ್ಯಾ ನೀನು? ಆ ಅವನ್ನ ಮನೆ ಒಳಗಡೆ ಬಿಟ್ಕೊಂತ ಇದೀಯ ನೀನು? ಯಾರೇ ನಿನ್ಗೆ ಯಾರೇ ನಿನ್ಗೆ ಹೇಳ್ಕೊಟ್ಟಿರೋದು ಇದೆಲ್ಲ? ಆ ನನ್ನ ಕೇಳೋದು ಮಾಡೋದು ನಿನ್ಗೆ ಇಷ್ಟ ಬಂದಂಗೆ ಮಾಡ್ತಿದ್ಯಾ ನೀನು? ಮನೆಯಿಂದ ಒಬ್ಬೊಬ್ಬರನ್ನ ಈಚೆ ಹಾಕ್ಬಿಡ್ತೀನಿ. ಹ್ಮ್ ಅವನೇ ನನಗೆ ಮನೇಲಿ ಕಾಲಿಟ್ರೆ.
ಯಾಕೆ ಯಾಕೆ ಹಾಕ್ಬಿಡ್ತೀರಾ ನೀವು? ಹ್ಮ್ ಅದು ಹೆಂಗ್ ಹಾಕ್ತೀರಾ ನಾನು ನೋಡ್ತೀನಿ. ಹ್ಮ್ ನೀವೇನೋ ಹೇಳ್ತಾ ಇದ್ರಲ್ಲ, ಆ ಒಂದು ಲಕ್ಷ ಅದು ಅವರು ಎಷ್ಟು ಹೇಳಿದ್ರು ನೀವು ನಂಬದೆ ಅವನೇ ಕಳ್ತನ ಮಾಡಿದ್ದಾನೆ ಅವನೇ ಕಳ್ತನ ಮಾಡಿದ್ದಾನೆ ಅಂತ ಹಳೇಂದ್ರ ಮೇಲೆ ಹಾಕಿದ್ರಲ್ಲ, ನಿಮ್ಗೆ ಏನಾದರೂ ಒಂಚೂರಾದ್ರೂ ಒಂಚೂರಾದ್ರೂ ಮನಸ್ಸಾಕ್ಷಿ ಇದೆಯಾ? ಹಾಂ ಹೇಳಿ. ಅದೇನು ಬೇರೆಯವರಾ? ಸ್ವಂತ ಅಕ್ಕನ ಮಗ, ಹಾಂ ಅವನ ಮೇಲೇನೆ ಈ ಥರ ಹೇಳ್ತೀರಾ, ಪರವಾಗಿಲ್ವಾ ನೀವು? ಹ್ಞೂ ಅಳಿಯಂದ್ರು ಒಂದು ಲಕ್ಷ ಏನು ಎರಡು ಲಕ್ಷನೇ ಎತ್ತಿ ನಿಮ್ಮ ಅಕ್ಕನ ಮೇಲೆ ಬಿಸಾಕ್ತಾರೆ ಹೋಗಿ. ಎಷ್ಟು ದಿನ ಅಂತ ಮಕ್ಕಳು ದೂರ ದೂರ ಇರಬೇಕು.
ಏಯ್ ನೋಡು, ನನ್ನ ಕೋಪ ಬರ್ಸ್ಬೇಡ. ನನ್ನ ಕೋಪ ಬರ್ಸಿದ್ರೆ ಈಗ ಬೀಳ್ತವೆ ನೋಡು. ಹ್ಮ್ ಹ್ಮ್ ಅವನು ಅಳಿಯನಂತೆ ಅಳಿಯನು.
ಮರ್ಯಾದೆ ನಿನ್ ಮಗಳಿಗೆ ಹೇಳು, ನಾನು ಬೇರೆ ಕಡೆ ಗಂಡು ನೋಡಿದೀನಿ ಅಲ್ಲಿ ಮದುವೆ ಆಗಕ್ಕೆ.
ನೀವು ಸರಿಯಾಗಿ ಕೇಳಿಸ್ಕೊಳ್ಳಿ, ಸರಿಯಾಗಿ ಕೇಳಿಸ್ಕೊಳ್ಳಿ ಹೇಳ್ತಾ ಇದ್ದೀನಿ. ಹ್ಞೂ ನನ್ನ ಮಗಳಿಗೆ ನನ್ನ ಅಳಿಯನ ಜೊತೆನೇ ಮದುವೆ, ಅರ್ಥ ಆಯ್ತಾ ನಿಮಗೆ? ನೀವು ಹೇಳ್ದಂಗೆಲ್ಲ ಕುಣಿಯೋಕ್ಕಾಗಲ್ಲ. ಹ್ಞೂ ಒಂದ್ಸತಿ ಇಲ್ಲಿ ಮದುವೆ ಮಾಡ್ಕೊ ಅನ್ನೋದು ಒಂದ್ಸತಿ ಅದೆಲ್ಲ ನನಗೆ ಬೇಕಾಗಿಲ್ಲ. ನನ್ನ ಮಗಳ ಜೀವನನೇ ನನಗೆ ಮುಖ್ಯ. ಇರೋದೊಂದು ಮಗಳು, ಅವಳು ನಿಮ್ಮದೇ ಸಂತೋಷವಾಗಿರ್ಬೇಕು ತಾನೆ. ಅದು ಬಿಟ್ಬಿಟ್ಟು ನಿಮ್ಮ ಮಟ್ಟಕ್ಕೆ ಅವ್ರ ಜೀವನ ಹಾಳು ಮಾಡ್ತೀರಾ ನೀವು? ಹಾಂ, ಯಾವಾಗಲೂ ನೀನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ತೀನಿ ಅನ್ಕೊಂಡಿದ್ದೀರಾ? ನೀವು ಅಂದಂಗೆ ಅನ್ಸ್ಕೊಂಡು ಅದೆಲ್ಲ ಇನ್ನು ಮುಂದೆ ನಡೆಯಲ್ಲ, ಇನ್ನು ಮುಂದೆ ನಡೆಯೋದೇ ಇಲ್ಲ. ಭಾನುವಾರ ಅಳಿಯಂದ್ರು ಬರ್ತಾರೆ, ನಿಮ್ಮ ಅಕ್ಕನೂ ಬರ್ತಾರೆ, ಎಲ್ಲ ಮಾತುಕತೆ ಆಗುತ್ತೆ, ಆಗ್ಲೇಬೇಕು. ನಿಮ್ಗೇನು ನಿಮ್ಮ ದುಡ್ಡು ತಾನೇ ನಿಮ್ಮ ಕೈ ಬಂದು ಸೇರುತ್ತೆ.
ಓಹೋ, ಇಷ್ಟೊಂದು ಮಾತಾಡ್ತೀಯ ನೀನು? ಇಷ್ಟೊಂದು ಮಾತಾಡ್ತೀಯಾ? ಹಾ ಹಾ, ಅದ್ ಹೆಂಗ್ ತಂದ್ಕೊಡ್ತೀನಿ ನಾನು ನೋಡ್ತೀನಿ. ತರದೇ ಇದ್ರೆ ಆಮೇಲೆ ಇದೆ ಇರೋ ನಿನ್ಗೆ, ಆಮೇಲೆ ಇದೆ ಇರು. ಛೀ, ಈ ಮನೆಗೆ ಬಂದ್ರೇನೆ ಹಿಂಗೆ.
ಯಾಕೆ ಹಂಗೆ ಹೋಗ್ತಾ ಇದ್ಯಾ? ಹ್ಮ್ ನಿನ್ ಮಕ್ಕಳ ಮೇಲೆ ಬಿಸಾಕ್ತಿರ್ತಾಡಿ, ಆ ದುಡ್ಡಿಂದಾನೆ ತಾನೆ. ಹೊರಗಡೆ ನೋಡಿದ್ರೆ ಎಲ್ಲ ಜನ ಎಷ್ಟು ಒಳ್ಳೆಯವನೋ ಅನ್ಕೊಬೇಕು, ಹಂಗ ನಾಟಕ ಆಡ್ತೀಯ. ಮನೇಲಿ ತಾನೇ ನಮಗ್ ತಾನೇ ಗೊತ್ತು ನೀನ್ ಬಂಡವಾಳ. ಥೂ. ಅಮ್ಮ ಅಮ್ಮ, ನನ್ನಿಂದ ಅಪ್ಪನ ಹತ್ರ ನೀನ್ ಜಗಳ ಮಾಡ್ತಾ ಇದೀಯ? ಬಿಡು ಬಿಡು, ನೀನ್ ಅದೆಲ್ಲ ತಲೆ ಕೆಡ್ಸ್ಕೊಂಬೇಡ. ಯಾಕೆ ಹೇಳ್ತೀಯ? ನಡಿ, ಒಳಗ ಒಳಗಡೆ ಏನಾದ್ರು ಕೆಲಸ ಇದ್ರೆ ನೋಡೋಣ.
ಏ ಏನು ಹಂಗೆ ಕಿರ್ಚ್ಕೊಂಬರ್ತೀಯ? ಹಾಂ, ಮನೆ ಬಂತು, ಇಳಿ ಕೆಳಗೆ. ಹ್ಞೂ ಇವನ್ನ ಇವನು ಓದೋ ಓದಕ್ಕೆ ಬೆಳಗ್ಗೆ ಕರ್ಕೊಂಡು ಹೋಗಿ ಬಿಡಬೇಕು, ತಿರ್ಗಾ ಸಾಯಂಕಾಲ ಕರ್ಕೊಂಡು ಬರಬೇಕು. ಹ್ಞೂ ಇವನಿಗೆ ನಾನು ಒಂಥರ ಸೆಕ್ಯೂರಿಟಿ ಆಗಿಬಿಟ್ಟಿದ್ದೀನಿ, ಹೋಗು.
ಏನಪ್ಪ ಯಾವಾಗ ನೋಡು ನಾನು ಬೈತಾನೆ ಇರ್ತೀಯ ನೀನು. ಹ್ಮ್ ಒಳಗೆ ಬಾ, ಅಮ್ಮನ್ಗೆ ಹೇಳ್ತೀನಿ.
ಹ್ಞೂ ಹೇಳ್ತೀಯ ಹೇಳ್ತೀಯ. ಹ್ಞೂ ಚೆನ್ನಾಗಿ ಪಿಟಿಂಗ್ ಇಡು. ಹ್ಞೂ ಹ್ಞೂ ಬ್ಯಾಗ್ ಎಲ್ಲರೋ? ನಾನು ನೋಡಿ ನೋಡೇ ಇಲ್ಲ, ಈಗ ನೋಡ್ತಾ ಇದ್ದೀನಿ. ಬ್ಯಾಗ್ ಎತ್ಕೊಳ್ಳೋ.
ಅಪ್ಪ ಅಪ್ಪ ನನಗೆ ಈಗ ನೆನಪಾಗ್ತಿದೆಪ್ಪ, ನೀನ್ ಬಂದಿರ್ತೀನಿ ಅಂತ ಅರ್ಜೆಂಟ್ ಅಲ್ಲಿ ಬ್ಯಾಗ್ ತಗೊಳೋದು ಓಡ್ ಬಂದ್ಬಿಟ್ಟಿದ್ದೀನಪ್ಪ. ಮಿಸ್ ಬೇರೆ ಹೋಮ್ವರ್ಕ್ ಕೊಟ್ಟವ್ರು, ಏನಪ್ಪ ಮಾಡೋದು?
ಸರಿ ಆಯಿತು. ಹ್ಞೂ ಈ ಥರ ಬಿಟ್ಬಿಟ್ಟು ಬರೋದು ಓಡ್ ಬರೋದು ಅಂದರೆ ಚೆನ್ನಾಗಿ ಮಾಡ್ತೀಯ, ಇನ್ನೇನು ಓದೋದ್ರಲ್ಲಿ ಇಲ್ಲ. ಹ್ಞೂ ನನಗೆ ಬರೋ ಕೋಪಕ್ಕೆ ಎಲ್ಲ ಹೋಗ್ತಾ ಬರ್ತಾ ಕರ್ಕೊಂಡು ಹೋಗೋದು ಕರ್ಕೊಂಬರೋದು ಅಲ್ದಿರ ನಿನಗೆ ಈ ಕೆಲಸ ಬೇರೆ ಮಾಡಬೇಕಾ ನಾನು? ಹಾಂ, ಇನ್ನೇನು ಮಾಡೋದು ಕರ್ಮ. ಹೋಗಿ ಬರ್ತೀನಿ, ಹೋಗಿ ತಗೊಂಡು ಬರ್ತೀನಿ, ಹೋಗಿ ಒಳಗಡೆ.
ಅಪ್ಪ ನೀನ್ ಒಳಗಡೆ ಬಿಡ್ತಾರಾ ಟೀಚರ್ಸು?
ಏ ಒಳಗಡೆ ಏನಕ್ಕೆ ಹೋಗೋಣ, ಅಲ್ಲೇ ಸೆಕ್ಯೂರಿಟಿಗೆ ಹೇಳ್ತೀನಿ, ಅವ್ರು ಹೇಳಿ ತರಿಸ್ಕೊಡ್ತಾರೆ ಬಿಡು, ತಗೊಬರ್ತೀನಿ, ನೀನು ಹೋಗು. ಏನು ಹುಡುಗನೋ ಏನೋ, ಹೋಗು. ಹ್ಞೂ ಬ್ಯಾಗೇ ಬಿಟ್ಟು ಬಂದವನೇ, ತಿರ್ಗಾ ಅಷ್ಟು ದೂರ ಹೋಗ್ಬೇಕಾ? ಹ್ಞೂ ನೋಡಿ ಹಿಂಗೆ ಓಡಾಡಿ ಓಡಾಡಿನೇ ಪೆಟ್ರೋಲ್ ಖಾಲಿ ಆಗುತ್ತೆ. ಪೆಟ್ರೋಲ್ ಹಾಕ್ಸಕ್ಕೆ ಒಂದು ನೂರು ರೂಪಾಯಿ ಕೊಡು ಅಂದರೆ ಹಂಗೂ ಬೈತಾಳೆ. ಹ್ಞೂ.
ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್, ಮತ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. Thank you.